Praise the Lord. Hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದ್ದಕ್ಕಾಗಿ ಸ್ತೋತ್ರ. ನಿಮ್ಮ ಪ್ರೀತಿ ಸಹಾಯ ಇಲ್ಲದೆ ಏನು ಮಾಡಲು ಸಾಧ್ಯವಿಲ್ಲ. ನನ್ನನ್ನು ಬಿಟ್ಟು ನೀವು ಏನು ಮಾಡಲಾರಿರಿ ಎಂಬುದಾಗಿ ಹೇಳಿದ್ದೀರಿ. ಅದೇ ಪ್ರಕಾರ ನಡೆಸ್ತಾ ಇರುವುದಕ್ಕಾಗಿ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮ ಪವಿತ್ರ ಆತ್ಮರ ಮೂಲಕ ನಡೆಸಲು ಸಹಾಯ ಮಾಡುವುದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ಕೇಳುತ್ತಿರುವ ನಿಮಗೂ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಭೂಲೋಕದ ಗಂಟು ನಾಶ, ಪರಲೋಕದ ಗಂಟು ನಿತ್ಯ ಜೀವ (ಭಾಗ -6). ಭೂಲೋಕದ ಗಂಟು ನಾಶ, ಪರಲೋಕದ ಗಂಟು ನಿತ್ಯ ಜೀವ (ಭಾಗ -6). ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಇಬ್ರಿಯರಿಗೆ 11ನೇ ಅಧ್ಯಾಯ 31ನೇ ವಚನ. ಇಬ್ರಿಯರಿಗೆ 11:31. ನಂಬಿಕೆಯಿಂದಲೇ ರಹಾಬಳೆಂಬ ಸೂಳೆಯು ಗೂಢಚಾರರನ್ನು ಸಮಾಧಾನವಾಗಿ ಸೇರಿಸಿಕೊಂಡು ನಂಬದವರೊಂದಿಗೆ ನಾಶವಾಗಲಿಲ್ಲ. ನೋಡಿ, ಇಲ್ಲಿ ಇದು ಯೆಹೋಶುವ ಗ್ರಂಥದಲ್ಲಿ ಇದೆ. ಇದನ್ನು ಮುಂದೆ ನಾವು ಓದ್ಕೊಳ್ಳೋಣ. ಈಗ ಇಲ್ಲಿ ಇದು ನಮಗೆ ನಾವು ತಿಳ್ಕೊಳ್ಳೋದೇನಪ್ಪ ಅಂದ್ರೆ, ಒಂದು ವೇಶ್ಯೆಯು ದೇವರ ಮೇಲೆ ಭಯಭಕ್ತಿ ಇಟ್ಟು ದೇವರ ದೂತರನ್ನ ವಿರೋಧಿಗಳು ಅವರು ಹಿಂಸೆ ಕೊಡಲು ಬಂದಾಗ ಈ ರಾಹಾಬಳು ದೇವರ ದೂತರನ್ನ ರಕ್ಷಿಸಿದಳು. ಆವಾಗ ವೇಶ್ಯೆಯನ್ನು ಕೂಡ ನಾಶವಾಗದೆ ದೇವರು ಏನ್ ಮಾಡಿದ್ರು, ಅಲ್ಲಿಂದ ರಕ್ಷಿಸಿದ್ರು. ಇದುವೇ ನೋಡಿ ಪರಲೋಕದ ಗಂಟು. ವೇಶ್ಯೆಯ ಮುಖಾಂತರ ಕೂಡ ದೇವರು ಕಾರ್ಯವನ್ನ ಮಾಡ್ತಾರೆ. ಹಾಗೆ ದೇವರು ಯಾರ ಮುಖಾಂತರ ಏನು ಮಾಡ್ತಾರೋ, ಯಾರ ಮುಖಾಂತರ ಯಾರಿಗೆ ಆಶೀರ್ವಾದ ಮಾಡಬೇಕೋ ಅವರನ್ನು ಕೂಡ ದೇವರು ರಕ್ಷಣೆ ಮಾಡುವವರಾಗಿದ್ದಾರೆ. ಹಾಗೆ ಇವತ್ತು ಕೂಡ ನಾವು ಎಂಥದ್ದು ಏನೇ ಆದರೂ ಕೂಡ ದೇವರ ಸಹಾಯಕ್ಕೆ, ದೇವರು ತಿಳಿಸಿದ ಕೆಲಸವನ್ನ ನಾವು ಮಾಡ್ತಾ ಹೋಗುವಾಗ ಪ್ರೀತಿಯಿಂದ ಅದುವೇ ಪರಲೋಕದ ಗಂಟು. ಭೂಲೋಕದಲ್ಲಿ ಏನೇ ಮಾಡಿದರೂ ಕೂಡ ನಮಗೆ ಅದು ಗಂಟು ಅಲ್ಲ, ಅದು ನಮಗೆ ಆಶೀರ್ವಾದ ಮಾಡುವುದಿಲ್ಲ. ವೇಶ್ಯೆಯ ಮುಖಾಂತರ ಕೂಡ ದೇವರ ಕಾರ್ಯವನ್ನ ಮಾಡಿಸ್ತಾ ಇದ್ದಾರೆ, ಪರಲೋಕಕ್ಕೆ ನಡೆಸ್ತಾ ಇದ್ದಾರೆ. ಹಾಗೆ ಇವತ್ತು ನಮಗೂ ಕೂಡ ದೇವರು ಪ್ರೀತಿ ನಮ್ಮ ಮೇಲೆ ಇಟ್ಟುಕೊಂಡು ನಮ್ಮನ್ನು ಕೂಡ ಪರಲೋಕದ ಕಡೆಗೆ ನಡೆಸ್ತಾ ಇರುವಾಗ ಆ ಒಂದು ನಂಬಿಕೆ ನಮ್ಮಲ್ಲಿ ಕೂಡ ಇರಬೇಕು. ಯಾಕೋಬ 2:25. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯಾಕೋಬ 2ನೇ ಅಧ್ಯಾಯ 25ನೇ ವಚನ. ಅದೇ ರೀತಿಯಾಗಿ ಸೂಳೆಯಾದ ರಹಾಬಳು ಗೂಢಚಾರರನ್ನು ತನ್ನ ಮನೆಯಲ್ಲಿ ಸೇರಿಸಿಕೊಂಡು ಬೇರೆ ದಾರಿಯಿಂದ ಅವರನ್ನು ಕಳುಹಿಸಿದರಲ್ಲಿ ಕ್ರಿಯೆಗಳಿಂದಲೇ ನೀತಿವಂತಳೆಂಬ ನಿರ್ಣಯವನ್ನು ಹೊಂದಿದಲ್ಲವೇ? ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ನೋಡಿ, ಇಬ್ಬರು ದೂತರು ಸೊದೋಮ್ ಗೊಮೋರ ನಾಶವಾಗ್ಲಿಕ್ಕೆ ಅಲ್ಲಿ ಬರ್ತಾ ಇರುವಾಗ ಅವರನ್ನ ಆ ಜನರು ಬೆನ್ನಟ್ಟಿಕೊಂಡು ಬಂದಾಗ ತನ್ನ ಮನೆಯೊಳಗೆ ಬಚ್ಚಿಟ್ಟುಕೊಂಡು ಅವರನ್ನ ಬೇರೆ ದಾರದಲ್ಲಿ ಸುಳ್ಳು ಹೇಳಿ ಕಳಿಸಿದ್ರು. ಆಮೇಲೆ ಇವರನ್ನ ಕಿಟಕಿಯಿಂದ ಇಳಿಸಿ ಬೇರೆ ದಾರಿಯಲ್ಲಿ ಕಳಿಸಿದ್ರು ದೇವರ ದೂತರನ್ನ. ಆದುದರಿಂದ ದೇವರು ಏನ್ ಮಾಡಿದ್ರು, ಆ ವೇಶ್ಯೆಯಾದಂಥ ರಹಾಬಳನ್ನು ಅವಳ ತಂದೆ ತಾಯಿಗಳು ಅವರು ಇರುವುದು ಎಲ್ಲವನ್ನು ಸೊದೋಮ್ ಗೊಮೋರ ನಾಶವಾಗುವಾಗ ಸಂಪೂರ್ಣವಾಗಿ ಅಲ್ಲಿಂದ ದೇವರ ದೂತರ ಮುಖಾಂತರವೇ ಎಲ್ಲವನ್ನು ಹೊರಗೆ ತಂದು ಇಟ್ಟು ಸೊದೋಮ್ ಗೊಮೋರವನ್ನ ಆಕಾಶದಿಂದ ಬೆಂಕಿಳಿದು ಬಂದು ಸುಟ್ಟು ನಾಶವನ್ನ ಮಾಡಿದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ನೋಡಿ, ದೇವರ ಮಾತನ್ನ ಕೇಳಿ ದೇವರ ಒಂದು ದೂತರಿಗೆ ಸಹಾಯ ಮಾಡಿದನ ವೇಷೆಯಾದರೂ ಕೂಡ ಅದು ನೋಡಿ ಪರಲೋಕದ ಗಂಟು. ಹಾಗೆ ಇವತ್ತು ನಮಿಗೂ ತಿಳಿಯಪಡಿಸ್ತಾ ಇದ್ದಾರೆ, ತಿಳಿಸ್ತಾ ಇದ್ದಾರೆ. ಆಗ ಇಂಥ ಒಂದು ಭಯ, ಭಕ್ತಿ, ಕರುಣೆ, ಪ್ರೀತಿ ನಾಶವಾಗುವವರನ್ನು ತಪ್ಪಿಸುವುದು ಕೂಡ ನಮ್ಮ ಒಂದು ನಂಬಿಕೆ. ಇದು ಕ್ರಿಯೆ. ಕ್ರಿಯೆಗಳ ಬರೀ ಬಾಯಲ್ಲಿ ಹೇಳೋದು ಮಾತ್ರವಲ್ಲ, ನಮ್ಮ ಕ್ರಿಯೆಗಳಲ್ಲಿ ಕೂಡ ನಾವು ಮಾಡುವ ಕೆಲಸಗಳಲ್ಲಿ ಕೂಡ ನಾವು ದೇವರನ್ನ ಪ್ರೀತಿಗೊಳಿಸಬೇಕು. ದೇವರಿಗೆ ಅಚ್ಚುಮೆಚ್ಚಾದ ಕೆಲಸವನ್ನ ಮಾಡಿದ್ರೆ ಅಂಥವರನ್ನು ಕೂಡ ದೇವರು ಪರಲೋಕ ಸೇರಿಸೋನಾಗಿದ್ದಾನೆ. ಅದು ಕೂಡ ಪರಲೋಕದ ಒಂದು ಗಂಟಾಗಿದೆ. ಆದರೂ ನಮ್ಮ ಒಂದು ಪ್ರೀತಿ, ನಮ್ಮ ಒಂದು ಸಹಾಯ, ನಮ್ಮ ಒಂದು ಸಾಮರ್ಥ್ಯದ ನಾವು ಪರಲೋಕದ ಕಡೆಗೆ ಹೋಗಲು ಸಾಧ್ಯವಿಲ್ಲ. ಪರಲೋಕದಲ್ಲಿ ಗಂಟನ್ನು ಕೂಡಿಸಿಡಲು ಸಾಧ್ಯವಿಲ್ಲ. ಅದು ಕೂಡ ಒಂದು ದೇವರ ಪ್ರೀತಿ. ಹಾಗೆ ರಹಾಬಳು ಎಂಬ ವೇಶ್ಯೆಯನ್ನು ಕೂಡ ದೇವರು ಪರಲೋಕದ ಕಡೆಗೆ ನಡೆಸಿದ್ರು ಪ್ರೀತಿಯಿಂದ. ಹಾಗೆ ಇವತ್ತು ನಮಿಗೂ ದರ್ಶನ ಕೊಟ್ಟು ನಮ್ಮನ್ನು ಅನೇಕ ಪಾಪಗಳಿಂದ ಬಿಡುಗಡೆ ಮಾಡಿ ಇವತ್ತು ಪರಲೋಕದ ಕಡೆಗೆ ದೇವರು ನಡೆಸ್ತಾ ಇದ್ದಾರೆ. ಯಾರ ಕಿವಿಗೆ ಸತ್ಯ ಸುವಾರ್ತೆಯು ಕೇಳಿ ಈ ಸುಳ್ಳು ಬೋಧಕರ ಪ್ರವಾದಿಗಳ ವಿಷಯಗಳನ್ನು ಎಲ್ಲವನ್ನ ಬಿಟ್ಟು ದೇವರ ವಾಕ್ಯದಂತೆ ನಡ್ಕೊಂಡು ಕಷ್ಟ ಸಂಕಟ ದುಃಖಗಳನ್ನು ಯಾರು ಅನುಭವಿಸ್ತಾರೋ ಖಂಡಿತವಾಗಿ ಅವರೇ ಪರಲೋಕವಾಗಿದೆ. ಅವರಿಗೆ ಅವರ ಮೇಲೆ ದೇವರಿಗಿರುವಂತ ಪ್ರೀತಿ, ಅವರ ಒಂದು ಗಂಟು ಪರಲೋಕದ ಕಡೆಗೆ ಆಗ್ತದೆ. ದೇವರ ವಾಕ್ಯಕ್ಕೆ ಚಾಚು ತಪ್ಪದೆ ಅವರು ಗಂಡ ಹೆಂಡತಿ ಮಕ್ಕಳು ನಡೆಯುವರಾಗಿದ್ದಾರೆ. ಅಥವಾ ಒಬ್ಬೊಬ್ಬಂಟಿಗರನ್ನಾಗಿಯೂ ಕೂಡ ದೇವರು ನಡೆಸ್ತಾ ಇದ್ದಾರೆ. ಇವತ್ತು ಅದುವೇ ಗಂಡ ಹೆಂಡತಿ ಮಧ್ಯದಲ್ಲಿ ಬಂದು ಅಲ್ಲಿ ಕೆಲವು ಗಂಡಂದಿರನ್ನ ಅಲ್ಲಿ ದೇವರ ಕಡೆಗೆ ನಡೆಸ್ತಾರೆ, ಕೆಲವು ಹೆಂಡತಿಯರನ್ನ ನಡೆಸ್ತಾರೆ, ಕೆಲವು ಮಕ್ಕಳನ್ನು ನಡೆಸ್ತಾರೆ. ಒಂದೊಂದು ಕಡೆಗೆ ನಾವು ನೋಡುವಾಗ ಅಬ್ರಹಾಂ, ಇಸಾಕ, ಯಾಕೋಬ ಇವರನ್ನೆಲ್ಲ ನೋಡುವಾಗ ಗಂಡ ಹೆಂಡತಿ ಮಕ್ಕಳನ್ನು ಕೂಡ ಸಂಪೂರ್ಣವಾಗಿ ದೇವರ ಕಡೆಗೆ ನಡೆಸಿದರು. ಅದುವೇ ಪರಿಶುದ್ಧ ಕುಟುಂಬವಾಗಿದೆ. ಎಲ್ಲವನ್ನ ನೋಡಿ ಅರ್ಥ ಮಾಡಿಕೊಂಡು ಮುಂದೆ ನಾವು ಸಾಗಬೇಕಾಗಿದೆ. ಅದುವೇ ಪರಲೋಕದ ಗಂಟು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಗಳಿಗೂ ಕೂಡ ನಾವೀಗ ಹೋಗೋಣ.
ಹಲ್ಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಿಮೋಚನ ಕಾಂಡ 23ನೇ ಅಧ್ಯಾಯ 8ನೇ ವಚನ. ವಿಮೋಚನ ಕಾಂಡ 23:8. ಲಂಚವನ್ನು ತೆಗೆದುಕೊಳ್ಳಬಾರದು, ಲಂಚವು ಕಣ್ಣುಳ್ಳವರನ್ನು ಕುರುಡರಂತೆ ಮಾಡುತ್ತದೆ, ನಿರಪರಾಧಿಯಾದವರ ನ್ಯಾಯವನ್ನು ಕೆಡಿಸುತ್ತದೆ. ನೋಡಿ, ಅನೇಕರಿಗೆ ಇವತ್ತು ಏನಾಗ್ತದೆ, ಆ ದೇವರ ಅಧಿಕಾರಿಗಳನ್ನಾಗಿ ಮಾಡಿದ್ದಾರೆ. ಸಂಘ ಸಂಸ್ಥೆಗಳಲ್ಲಿ ಅಥವಾ ಯಾವುದೇ ಒಂದು ಕಂಪನಿಗಳಲ್ಲಿ ಒಳ್ಳೆ ಕೆಲಸ ಕೊಡಿಸಬಹುದು. ಆದರೆ ಇವತ್ತು ಅವರಿಗೆ ಸಿಕ್ಕುವ ಸಂಬಳವಲ್ಲದೆ ಅನೇಕರನ್ನು ಲಂಚ ತಗೊಂಡೋಗಿ ತಪ್ಪನ್ನು ಸರಿ ಮಾಡ್ತಾರೆ, ಸರಿಯನ್ನ ತಪ್ಪು ಮಾಡ್ತಾರೆ, ನ್ಯಾಯವನ್ನು ಅನ್ಯಾಯ ಮಾಡ್ತಾರೆ, ಅನ್ಯಾಯವನ್ನು ನ್ಯಾಯ ಮಾಡ್ತಾರೆ. ಈ ರೀತಿ ಮಾಡಿ ನ್ಯಾಯ ದೊರಕಿಸುವುದಿಲ್ಲ. ಇದು ಖಂಡಿತವಾಗಿ ಅವರಿಗೆ ದೇವರು ಕೊಟ್ಟ ಕೆಲಸಗಳಲ್ಲಿ ಅವರು ಏನ್ ಮಾಡ್ತಾರೆ, ಪರಲೋಕದ ಕಡೆಗೆ ಗಂಟನ್ನು ಇಟ್ಟುಕೊಳ್ತಾ ಇಲ್ಲ, ಈ ಭೂಲೋಕದ ಗಂಟು ಮಾಡ್ಲಿಕ್ಕೆ. ಅದರಿಂದ ಕಡೆಗೆ ನಾನಾ ರೀತಿ ಗಂಡನಿಗೆ, ಹೆಂಡತಿಗೆ, ಮಗನಿಗೆ, ಮಗಳಿಗೋ, ಯಾರಿಗೋ ನಾನಾ ರೀತಿಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಅದರ ಎರಡರಷ್ಟು ನಷ್ಟ ಬರುವ ಸಂದರ್ಭ ಇದೆ. ಆದ್ರಿಂದ ಅವರವರಿಗೆ ಕೊಟ್ಟ ಕೆಲಸದಲ್ಲಿ ಅವರವರೇ ದೇವರನ್ನು ಕಾಣಬೇಕು. ಖಂಡಿತವಾಗಿ ಯಾವುದೇ ಕಾರಣಕ್ಕೂ ಲಂಚ ತೆಗೆದುಕೊಳ್ಳುವಂಥದ್ದು, ಬಡ್ಡಿಗೆ ದುಡ್ಡು ಕೊಡುವಂಥದ್ದು, ಅಕಸ್ಮಾತ್ ದುಡಿಯೋರಿಗೆ ಸರಿಯಾಗಿ ಸಂಬಳ ಕೊಡದೆ, ದುಡಿಯೋರು ಸರಿಯಾಗಿ ಸಂಬಳಕ್ಕೆ ಸರಿಯಾಗಿ ದುಡಿಯದೆ, ಸರ್ಕಾರಕ್ಕೂ ನಾನಾ ರೀತಿಯಲ್ಲಿ ಸುಳ್ಳು ಸುಳ್ಳು ಹೇಳಿ ಸುಳ್ಳು ಸರ್ಟಿಫಿಕೇಟ್ಗಳು ಮಾಡುವಂಥದ್ದು ಅಂದರೆ 10 ದಶಾಜ್ಞೆಗಳಿಗೆ ವಿರೋಧವಾಗಿ ನಡೆಯುವಂಥದ್ದು. ಇದು ಪರಲೋಕದ ಕಡೆಗೆ ಗಂಟು ಅಲ್ಲ, ಭೂಲೋಕದ ಕಡೆಗೆ ಗಂಟು. ಬಹಳ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ ಅಂತ ಇದರ ಅರ್ಥ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಗಳಿಗೂ ಕೂಡ ಹೋಗೋಣ. ಧರ್ಮೋಪದೇಶ ಕಾಂಡ 16:19, 20. ನೀವು ನ್ಯಾಯವನ್ನು ಬಿಟ್ಟು ತೀರ್ಮಾನ ಮಾಡಬಾರದು, ಪಕ್ಷಪಾತ ಮಾಡಬಾರದು, ಲಂಚ ತೆಗೆದುಕೊಳ್ಳಬಾರದು. ಲಂಚವು ಬುದ್ಧಿವಂತರನ್ನು ಕುರುಡರಂತೆ ಮಾಡುತ್ತದೆ, ನಿರಪರಾಧಿಗಳ ನ್ಯಾಯವನ್ನು ಕೆಡಿಸುತ್ತದೆ. ನೀವು ಕೇವಲ ನ್ಯಾಯವನ್ನೇ ಅನುಸರಿಸಬೇಕು. ಹಾಗೆ ನಡೆದರೆ ನೀವು ಬದುಕಿಕೊಂಡು ನಿಮ್ಮ ದೇವರಾದ ಯೆಹೋವನು ಕೊಡುವ ದೇಶವನ್ನು ಸ್ವಾಧೀನ ಮಾಡಿಕೊಳ್ಳುವಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಎಂಥ ಬಡವನೇ ಆಗಲಿ, ಐಶ್ವರ್ಯವಂತನಾಗಲಿ, ಯಾವನೇ ಆಗಿರಲಿ, ಖಂಡಿತವಾಗಿ ನ್ಯಾಯವನ್ನೇ ಮಾತಾಡಬೇಕು. ಲಂಚವನ್ನು ತಗೊಂಡು ಪಕ್ಷಪಾತ ಮಾಡಬಾರದು. ಬಡವ, ಬಲ್ಲಿದ, ಆ ಜಾತಿ ಈ ಜಾತಿ ಅಂತೇಳಿ ಅದು ಬಹಳ ಜನಗಳಿಗೆ ತೊಂದರೆ ಮಾಡುವಂಥದ್ದು, ಕಣ್ಣೀರು ಸುರಿಸುವಂಥದ್ದು. ಇದು ಕೂಡ 10 ದಶಾಜ್ಞೆಗಳಲ್ಲಿ ನರಹತ್ಯೆ ಮಾಡಬೇಡ, ಒಬ್ಬರನ್ನ ಮನಸ್ಸು ನೋಯಿಸುವಂಥದ್ದು, ಅವರಿಗೆ ಅನ್ಯಾಯ ಮಾಡುವಂಥದ್ದು, ಇದು ಒಂದು ಕೊಲೆಗೂ ಕೂಡ ಸಮಾನವಾಗಿದೆ. ಆ ರೀತಿ ಮಾಡಿದಾಗ ದೇವರು ಅವರಿಗೆ ಕೊಟ್ಟಂತ ಶಾಂತಿ, ಅವರಿಗೆ ಶಾಂತಿ ಇಲ್ಲ, ಸಮಾಧಾನ ಇಲ್ಲ. ಅವರು ಬದುಕುವ ಸ್ಥಳದಲ್ಲಿ ಕೂಡ ಶಾಂತಿ ಸಮಾಧಾನದಿಂದ ಗಂಡ ಹೆಂಡತಿ ಮಕ್ಕಳು ಬದುಕಲು ಸಾಧ್ಯವಿಲ್ಲ.
ಆದ್ರೆ ಒಂದ್ಸಲ ಲಂಚದಿಂದಲೂ ನಾನಾ ರೀತಿಯ ಅನ್ಯಾಯದ ಸಂಪಾದನೆಯಿಂದಲೂ ಸರ್ಕಾರಕ್ಕೆ ವಂಚನೆ ಮಾಡುವುದರಿಂದಲೂ ಅವರನ್ನ ಬಹಳ ಮೇಲ್ಮಟ್ಟಕ್ಕೆ ತಗೊಂಡು ಹೋಗ್ಬೋದು, ಬಹಳ ಕೋಟೇಶ್ವರನಾಗಿ ಮಾಡಬಹುದು. ಕಡೆಗೆ ಅದಕ್ಕೂ ಒಂದು ದಿವಸ ಬರುತ್ತದೆ, ಆಮೇಲೆ ಸಂಪೂರ್ಣವಾಗಿ ಅದು ಸರ್ವನಾಶವಾಗಿ ಹೋಗ್ತದೆ. ಇದುವೇ ಆಗಿದೆ ಭೂಲೋಕದ ಗಂಟು. ಆದ್ರೆ ಬಡವಾಗ್ಲಿ ಬಲ್ಲಿಯಾಗ್ಲಿ ಯಾವನೇ ಆಗ್ಲಿ ಏನೇ ಆಗ್ಲಿ ನ್ಯಾಯ ನ್ಯಾಯದಂತೆ ಮಾತಾಡಬೇಕು, ಆ ಕೆಲಸವನ್ನೇ ಮಾಡಬೇಕು. ಅಧಿಕಾರಿಗಳೇ ಆಗಿರ್ಬೋದು, ಇತರರು ಯಾರೇ ಆಗಿರ್ಬೋದು, ಲಂಚ ತೆಗೆದುಕೊಳ್ಳಕ್ಕೆ ಅನ್ಯಾಯ ಮಾಡಕ್ಕೆ ಹೋಗಬಾರದು. ಅದಕ್ಕೆ 10 ಆಜ್ಞೆಗಳೇ ಮೂಲ ಕಾರಣ. ಅದಕ್ಕೆ ವಿಧೇಯರಾಗಿ ಜೀವಿಸುವಂಥದ್ದೇ, ದೇವರನ್ನು ಹಿಂಬಾಲಿಸುವಂಥದ್ದೇ, ಅದುವೇ ಪರಲೋಕದ ಗಂಟಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಮುಂದಿನ ವಚನಗಳಿಗೂ ಕೂಡ ಹೋಗೋಣ. ದೇವರ ನಾಮಕ್ಕೆ ಸ್ತೋತ್ರ. ಈಗ ನೋಡಿ, ನಾವು ಆಗ್ಲೇ ನೋಡಿದ ಹಾಗೆ ಈ ಯೆಹೋಶುವ 2ನೇ ಅಧ್ಯಾಯ 1ರಿಂದ 24 ಮತ್ತು 6ನೇ ಅಧ್ಯಾಯ 22ರಿಂದ 26. ಯೆಹೋಶುವ 2:1-24, 6ನೇ ಅಧ್ಯಾಯ 22ರಿಂದ 26 ರವರೆಗೆ ಓದುವಾಗ ಪುನಃ ಅಲ್ಲಿ ಏನಾಗ್ತದೆ ಅಂದ್ರೆ, ನಾವು ರಾಹಾಬಳ ವೇಶ್ಯೆಯ ವಿಷಯವನ್ನು ನಾವು ತಿಳ್ಕೊಳ್ಬಹುದು. ಆಗ್ಲೇ ಸೋದೋಮ್ ಗೊಮೋರ ನಾಶ ಮಾಡ್ಲಿಕ್ಕೆ ಅಂತ ನಾವು ತಿಳ್ಕೊಂಡಿದ್ದೇವೆ. ದೂತರನ್ನು ಕಳಿಸಿದಾಗ ಅವರು ಬೆನ್ನಟ್ಟಿಕೊಂಡು ಬಂದರು. ಆದ್ರೆ ಆ ಇಬ್ಬರು ದೂತರನ್ನ ರಾಹಾಬಳು ಏನ್ ಮಾಡಿದ್ಲು, ಮನೆಯಲ್ಲಿ ಅಡಗಿಸಿಟ್ಟಳು. ಇಬ್ಬರು ದೂತರನ್ನ ಅಡಗಿಸಿ ಇಟ್ಟು ಅವರಲ್ಲಿ ಆಮೇಲೆ ಇವರನ್ನ ಬೆನ್ನಟ್ಟಿಕೊಂಡು ಬಂದವರನ್ನ ಅವರಿಗೆ ಸುಳ್ಳು ಹೇಳಿ ಬೇರೆ ದಾರಿಯಲ್ಲಿ ಕಳಿಸಿಬಿಟ್ಲು. ಆಮೇಲೆ ಈ ದೂತರನ್ನ ರಹಾಬಳು ಏನ್ ಮಾಡಿದ್ಲು, ಕಿಟಿಕಿಯ ಮೂಲಕ ಕೆಳಗೆ ಇಳಿಸಿ ಇವರನ್ನು ಕಳಿಸಿಕೊಟ್ಟರು ಇವರನ್ನ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನೋಡಿ, ಅದೇ ಸಹ ಕಡೆಗೆ ಸೋದೋಮ್ ಗೊಮೋರ ನಾಶವಾಗುವಂತ ಸಂದರ್ಭದಲ್ಲಿ ದೇವರು ದೇವರ ದೂತರಿಗೆ ಹೇಳ್ತಾರೆ, ನೋಡಿಯಪ್ಪ, ರಹಾಬಳನ್ನು ಮತ್ತು ಅವಳ ತಂದೆ ತಾಯಿ ಅವರಿಗಿರುವುದು ಎಲ್ಲವನ್ನ ತಂದು ಹೊರಗೆ ಬಿಡಿ ಅಂತೇಳಿ. ಆಗ ಅವರು ಅಲ್ಲಿಂದ ಬರಕ್ಕೆ ಆಗ್ತಾ ಇಲ್ಲ ಅಂದ್ರೆ ಮನೆ ಆಸ್ತಿ ಪಾಸ್ತಿ ಮನೆ ಅಂತ ಹೋಗ್ಲಿಕ್ಕೆ ಆಗೋದಿಲ್ಲ, ಅವರ ವಸ್ತುಗಳೆಲ್ಲ ಇದ್ದಿರ್ಬೋದು. ಆಗ ದೇವರ ದೂತರೇ ರಹಾಬಳನ್ನು ಮತ್ತು ಅವಳ ತಂದೆ ತಾಯಿಗಳು ಅವರಿಗಿರುವ ಎಲ್ಲ ವಸ್ತುಗಳನ್ನು ತಂದು ಹೊರಗೆ ಇಟ್ಟು ಆಕಾಶದಿಂದ ಸೋದೋಮ್ ಗೊಮೋರಕ್ಕೆ ಬೆಂಕಿಯನ್ನು ಸುರಿಸಿ ನಾಶ ಮಾಡಿದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನೋಡಿ, ವೇಶ್ಯೆಯರನ್ನು ಕೂಡ ದೇವರು ಆರಿಸಿಕೊಳ್ತಾ ಇದ್ದಾರೆ, ಅವರ ಮುಖಾಂತರ ಕಾರ್ಯವನ್ನು ಮಾಡಿಕೊಳ್ತಾ ಇದ್ದಾರೆ, ಅವರನ್ನು ಕೂಡ ಪರಲೋಕದ ಕಡೆಗೆ ನಡೆಸ್ತಾ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರ. ಇದು ಕೂಡ ನಮ್ಮ ಜೀವಿತ ಅನೇಕ ಪಾಪಗಳಿಂದ ತುಂಬಿದ ನಮ್ಮನ್ನು ಕೂಡ ದೇವರು ಆರಿಸಿಕೊಂಡು ಇವತ್ತು ಏನ್ ಮಾಡ್ತಾ ಇದ್ದಾರೆ, ನಮ್ಮ ಅದೇ ರೀತಿ ನಮ್ಗೆ ಏನು ತಿಳಿಸಿದ್ರು ಆಗ ನಾವು ಅರ್ಥ ಮಾಡಿಕೊಂಡು ದೇವರು ತಿಳಿಸಿದ ಕಾರ್ಯವನ್ನು ನಾವು ಮಾಡುವುದೇ ಪರಲೋಕದ ಗಂಟಾಗಿದೆ. ಹಾಗೆ ಮಾರ್ಕ 16ನೇ ಅಧ್ಯಾಯದಲ್ಲಿ ಕೂಡ ನೋಡುವಾಗ ಅಲ್ಲಿ ಒಂದು ಸ್ತ್ರೀಗೆ ಮಗ್ದಲದ ಮರಿಯಳ ಮೈಯಲ್ಲಿ 7 ದೆವ್ವಗಳಿತ್ತು. ಯೇಸು ಸ್ವಾಮಿಯ 7 ದೆವ್ವಗಳನ್ನ ಬಿಡಿಸಿದರು. ಕಡೆಗೆ ಕೊನೆಯವರೆಗೆ ಅವಳ ಜೀವಮಾನ ಇಡೀ ಯೇಸುವನ್ನ ಹಿಂಬಾಲಿಸಿದಳು.
ಹಾಗೆ ನೋಡಿ, ಯೇಸು ಸ್ವಾಮಿ ಸತ್ತು ಪುನರುತ್ಥಾನಗೊಂಡಾಗ ಭಾನುವಾರ ದಿವಸ ಮೊಟ್ಟ ಮೊದಲ ದರ್ಶನ ಕೊಟ್ಟದ್ದು 7 ದೆವ್ವಗಳಿಂದ ಬಿಡುಗಡೆಯಾದ ಮಗ್ದಲದ ಮರಿಯಳಿಗೆ. ಈ ಯೇಸು ಜೊತೆಯಲ್ಲಿ ಇದ್ದಂತಹ ಶಿಷ್ಯರಿಗೂ ಕೂಡ ದರ್ಶನ ಕೊಡ್ಲಿಲ್ಲ, ಯಾರಿಗೂ ಕಾಣ ಸಿಗಲಿಲ್ಲ. ಆ ಮಗ್ದಲದ ಮರಿಯಳನ್ನೇ ತಾಯಿ ಅಮ್ಮ ಎಂದು ಕರೆದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಮರಿಯಾ ಎಂಬುದಾಗಿ. ಹಾಗೆ ನೋಡಿ, ಎಂಥ ಒಂದು ಪ್ರೀತಿ, ಆ ಒಂದು ಪ್ರೀತಿಯನ್ನು ಕೂಡ ದೇವರು ಇವತ್ತು ಅನೇಕರ ಮೇಲೆ ಸುರಿಸುವರಾಗಿದ್ದಾರೆ. ಹಾಗೆ ಇದು ರಾಹಾಬಳಾಗಿಯೂ ಈ ಒಂದು ಮಗ್ದಲದ ಮರಿಯಳ ಹಾಗೆಯೂ ಇವತ್ತು ನಾವು ಕೂಡ ದೇವರಲ್ಲಿ ಏನಾಗಬೇಕು, ಸಂಪೂರ್ಣ ಭಯ ಭಕ್ತಿಯಿಂದ ಇಟ್ಟು ದೇವರು ನಮಗೆ ಹೇಳಿದಾಗೆ ನಾವು ನಡೆದುಕೊಳ್ಳಬೇಕು. ದೇವರು ನಮ್ಮ ಜೀವಿತದಲ್ಲಿ ಮಾಡಿದ ಅದ್ಭುತ ಕಾರ್ಯಗಳನ್ನು ಮರೆಯಬಾರದು. ಆಮೇಲೆ ದೇವರನ್ನೇ ಹಿಂಬಾಲಿಸಬೇಕು. ಇದಾಗಿದೆ ಪರಲೋಕದ ಗಂಟು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. 2 ಪೂರ್ವ 19:7. ಹೀಗಿರುವಲ್ಲಿ ನಿಮಗೆ ಯೆಹೋವನ ಭಯವಿರಲಿ, ನಿಮ್ಮ ದೇವರಾದ ಯೆಹೋವನಲ್ಲಿ ಅನ್ಯಾಯವು ಮುಖದಾಕ್ಷಿಣ್ಯವು ಲಂಚ ತಿನ್ನುವುದು ಇಲ್ಲವಾದುದರಿಂದ ಜಾಗರೂಕತೆಯಿಂದ ಕೆಲಸ ಮಾಡಿರಿ ಎಂದು ಎಚ್ಚರಿಸಿದನು. ನೋಡಿ, ದೇವರು ನಮ್ಮ ಜೀವಿತದಲ್ಲಿ ಕೂಡ ಅನೇಕ ಪಾಪ ಕಷ್ಟ ಸಂಕಟಗಳೆಲ್ಲ ಬಿಡುಗಡೆ ಮಾಡಿ ಈ ವೇಶ್ಯರಿಗೆ ಒಂದು ದರ್ಶನ ಕೊಟ್ಟ ಹಾಗೆ ಇವತ್ತು ನಮಗೂ ದರ್ಶನ ಕೊಡ್ತಾ ಇದ್ದಾರೆ, ನಮ್ಮನ್ನು ಪರಲೋಕದ ಕಡೆಗೆ ನಡೆಸ್ತಾ ಇದ್ದಾರೆ. ಹಾಗೆ ಯಾವುದೇ ಮುಖದಾಕ್ಷಿಣ್ಯವಾಗಿ ಮಾತಾಡುವುದು, ಅನ್ಯಾಯ ಮಾತಾಡುವುದು, ಲಂಚ ತಿನ್ನುವುದು ದೇವರಲ್ಲಿ ಇಲ್ಲ. ದೇವರು ನಾನು ಪರಿಶುದ್ಧನಾದಾಗೆ ನೀವು ಪರಿಶುದ್ಧರಾಗಿರಿ ಎಂಬುದಾಗಿ ಯಾಜಕಕಾಂಡ 19ನೇ ಅಧ್ಯಾಯ 2ನೇ ವಾಕ್ಯದಲ್ಲಿ ಓದುತ್ತೇವೆ. ಅದೇ ಪ್ರಕಾರ ಇವತ್ತು ನಾವು ಕೂಡ ನಡೆಯಬೇಕು. ಅದಕ್ಕೆ ನೋಡಿ, ಜಾಗರೂಕತೆಯಿಂದ ಕೆಲಸ ಮಾಡಿರಿ ಎಂದು ಎಚ್ಚರಿಸಿದನು. ಪುನಃ ನಾವು ತಪ್ಪಿ ಭೂಲೋಕದ ಕಡೆಗೆ, ನಾವು ಭೂಲೋಕದ ಗಂಟಿನ ಕಡೆಗೆ ಹೋಗುವುದಾದರೆ ಖಂಡಿತವಾಗಿ ಬಹಳ ಶಿಕ್ಷೆಯನ್ನ ಅನುಭವಿಸಬೇಕಾಗ್ತದೆ. ಇದು ಅಧಿಕಾರಿಗಳಾಗಲಿ, ರೈತರೇ ಆಗಲಿ, ಕೂಲಿ ಕಾರ್ಮಿಕರೇ ಆಗಲಿ, ಯಾರೇ ಆಗಲಿ, ಪ್ರತಿಯೊಬ್ಬರಿಗೂ ಇದು ಅನ್ವಯಿಸ್ತದೆ. ಮಾನವ ಜನಾಂಗಕ್ಕೆ ಆತನೇ ಪರಮಾತ್ಮನೋ ಭಗವಂತನೋ ಆಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನ ಯೆಶಾಯ 33:15-16. ಸನ್ಮಾರ್ಗದಲ್ಲಿ ನಡೆದು ಯಥಾರ್ಥವಾಗಿ ನುಡಿದು ದೋಚಿಕೊಂಡ ಲಾಭ ಬೇಡವೆಂದು ಲಂಚ ಮುಟ್ಟದಂತೆ ಕೈ ಒದರಿ ಕೊಲೆಯ ಮಾತಿಗೆ ಕಿವಿಗೊಡದೆ ಕೆಟ್ಟದ್ದನ್ನು ನೋಡದಂತೆ ಕಣ್ಣು ಮುಚ್ಚಿಕೊಳ್ಳುವವನೇ ಉನ್ನತ ಸ್ಥಾನದಲ್ಲಿ ವಾಸಿಸುವವನು. ಇವನಿಗೆ ಆಶ್ರಯವು ಗಿರಿದುರ್ಗ, ಅನ್ನವು ಉಚಿತವಾಗಿ ಒದಗುವುದು, ನೀರು ನಿಸ್ಸಂದೇಹ. ನೋಡಿ, ದೇವರ ದರ್ಶನವಾಗದ ಮೇಲೆ ಹಿಂದೆ ನಮ್ಮ ಜೀವಿತವನ್ನು ನಾವು ಬಿಟ್ಟು ಸನ್ಮಾರ್ಗದಲ್ಲಿ ಅಂದರೆ ಸರಿಯಾದ ನ್ಯಾಯ ರೀತಿಯಲ್ಲಿ ನಡೆದು ಒಬ್ಬರಿಂದ ಏನಾದರೂ ನಾವು ಇನ್ನೊಬ್ಬರು ನಮಗೆ ದೋಚಿ ಕೊಟ್ಟರು ಕೂಡ, ಅನ್ಯಾಯದ ಕೊಟ್ಟರು ಕೂಡ ನಾವು ಬೇಡ ಅಂತ ಹೇಳಿ ಹೇಳಬೇಕು. ಅದನ್ನು ಮುಟ್ಟಿಕೊಳ್ಳಬಾರದು, ಲಂಚವನ್ನು ಮುಟ್ಟಬಾರದು, ಕೆಟ್ಟ ಮಾತಿಗೆ, ಕೆಟ್ಟ ಯಾವ ವಿಚಾರಕ್ಕೂ ನಾವು ಕೆಟ್ಟ ವಿಚಾರಕ್ಕೆ ನಾವು ಕಿವಿ ಕೊಡಬಾರದು, ಕೆಟ್ಟದನ್ನು ಕೂಡ ನೋಡಿಕೊಳ್ಳಬಾರದು. ಇಂಥವನೇ ಉನ್ನತ ಸ್ಥಾನದಲ್ಲಿ ವಾಸಿಸುವವನಂದ್ರೆ ಪರಲೋಕಕ್ಕೆ. ಹೀಗೆ ನಡ್ಕೊಂಡ್ರೆ ಖಂಡಿತವಾಗಿ ದೇವರೇ ಅವನಿಗೆ ಆಶ್ರಯ ಗಿರಿದುರ್ಗ ಆಗಿದ್ದಾರೆ. ಊಟಕ್ಕೂ ಏನು ತೊಂದರೆ ಆಗುವುದಿಲ್ಲ, ನೀರು ಕುಡಿಯಲಿಕ್ಕೂ ಕೂಡ ಅವರಿಗೆ ಏನು ತೊಂದರೆ ಆಗುವುದಿಲ್ಲ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ವಾಕ್ಯ ಒಂದು ಯೆಶಾಯ 33:15-16 ಈಗ ಹೇಳಿದ್ದ ಹಾಗೆ ಇದು ನನ್ನ ಜೀವಿತದಲ್ಲಿ ಕೂಡ ನೆರವೇರಿದೆ. ಇನ್ನೊಂದ್ಸಲ ಓದಿಕೊಳ್ಳೋಣ. ಸನ್ಮಾರ್ಗದಲ್ಲಿ ನಡೆದು ಯಥಾರ್ಥವಾಗಿ ನುಡಿದು ದೋಚಿಕೊಂಡ ಲಾಭ ಬೇಡವೆಂದು ಲಂಚ ಮುಟ್ಟದಂತೆ ಕೈ ಒದರಿ ಕೊಳೆಯ ಮಾತಿಗೆ ಕಿವಿಗೊಡದೆ ಕೆಟ್ಟದನ್ನು ನೋಡದಂತೆ ಕಣ್ಣು ಮುಚ್ಚಿಕೊಳ್ಳುವವನೇ ಉನ್ನತ ಸ್ಥಾನದಲ್ಲಿ ವಾಸಿಸುವನು. ಇವನಿಗೆ ಆಶ್ರಯವು ಗಿರಿದುರ್ಗ, ಅನ್ನ ಉಚಿತವಾಗಿ ಒದಗುವುದು, ನೀರು ಕೂಡ ನಿಸ್ಸಂದೇಹ. ನನ್ನ ಜೀವಿತದಲ್ಲಿ ದೇವರೇ ನಮಗೆ ದರ್ಶನ ಕೊಟ್ಟ ಮೇಲೆ ಆದರೂ ಅನೇಕ ಸಲ ಪಾಪ ತಪ್ಪು ಮಾಡಿದ್ದೇನೆ. ಆಮೇಲೆ ಮತ್ತು ಮತ್ತು ತಿಳ್ಕೊಂಡು ಬಂದ ಹಾಗೆ ಪಶ್ಚಾತ್ತಾಪ ಪಡುವಂತ ಒಂದು ಭಾಗ್ಯವನ್ನು ಪವಿತ್ರ ಆತ್ಮ ನನಗೆ ಕೊಟ್ಟರು. ಪಶ್ಚಾತ್ತಾಪ ಪಟ್ಟು ಮುಂದೆ ಜೀವಿಸ್ತಾ ಬರುವಾಗ ಇವತ್ತು ನನ್ನ ಪರವಾಗಿ ವಿರೋಧಿಗಳೊಂದಿಗೆ ದೇವರು ಯುದ್ಧ ಮಾಡೋರು, ಉತ್ತರ ಕೊಡೋರು ಆಗಿದ್ದಾರೆ. ಇವತ್ತು ನನಗೆ ಊಟಕ್ಕಾಗ್ಲಿ ಯಾವುದಕ್ಕೂ ಆಗಲಿ ಏನೂ ತೊಂದರೆ ಇಲ್ಲದ ದೇವರು ನನ್ನನ್ನು ನಡೆಸ್ತಾ ಇದ್ದಾನೆ. ದೇವರ ನಮಗೆ ಸ್ತೋತ್ರವಾಗಲಿ. ಇದುವೇ ಪರಲೋಕದ ಗಂಟು. ಭೂಲೋಕದ ಗಂಟಿನ ಕಡೆಗೆ ನಾವು ಹೋಗಬಾರದು. ದೇವರ ವಾಕ್ಯಾನುಸಾರವಾಗಿ ಜೀವಿಸಬೇಕಾಗ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಯನ್ನು ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಇದರಲ್ಲಿ ಏನಾದರೂ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿರಿ. ಮುಂದೆ ಅವರ ಪಾಪ ಪರಿಹಾರ ರಕ್ಷಣೆ ನಿಮ್ಮಿಂದಲೇ. ಅವರೆಲ್ಲ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸುವ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಕೂಡ ದೇವರು ಹೇರಳವಾಗಿ ಆಶೀರ್ವದಿಸಲಿ. ಧನ್ಯವಾದಗಳು.